ಅತಿಥಿ ಶಿಕ್ಷಕನಿಂದ ಅಪ್ರಾಪ್ತ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂಥದ್ರ ಬಗ್ಗೆ ಒಂದು ಆರೋಪ ಕೇಳಿ ಬರ್ತಾ ಇದೆ. Kalaburagi ಯಲ್ಲಿ ಕೇಳಿ ಬಂದಿರುವಂತಹ ಆರೋಪ, ವಿದ್ಯಾರ್ಥಿನಿ ಮೇಲೆ ಈತ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಈತನ ಮೇಲೆ ಆರೋಪ ಇದೆ. ಮನೆಗೆ ನುಗ್ಗಿ ಅತಿಥಿ ಶಿಕ್ಷಕನೊಬ್ಬ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ ಅನ್ನುವಂಥ ಒಂದು ಆರೋಪ. ಮಾನಹಿಪ್ಪರಗಾ ಠಾಣೆ ವ್ಯಾಪ್ತಿಯಲ್ಲಿ ಶಿಕ್ಷಕನ ಈ ನೀಚ ಕೃತ್ಯ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ. Kalaburagi ಜಿಲ್ಲೆ ಆಳಂದ ತಾಲೂಕಿನಲ್ಲಿ ಆಗಿರುವಂತಹ ಪ್ರಕರಣ ಇದು. ಸೊ ಈ ಅತಿಥಿ ಶಿಕ್ಷಕ ಮನೆಗೆ ನುಗ್ಗಿ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅನ್ನುವಂಥದ್ರ ಬಗ್ಗೆ ಈಗ ಈತನ ಮೇಲೆ ಆರೋಪ ಕೇಳಿ ಬರ್ತಾ ಇದೆ. Kalaburagi ಜಿಲ್ಲೆ ಆಳಂದದಲ್ಲಿ ನೋಡಿ, ಅತಿಥಿ ಶಿಕ್ಷಕ ಈತನೇ, ಈತನ ವಿರುದ್ಧ ಈಗ ಇರುವಂತಹ ಆರೋಪ. ಮಾದನಹಿಪ್ಪರಗಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ನೀಡ್ತಾರೆ. ದತ್ತಾತ್ರೇಯ, ಯಾರೀ ಶಿಕ್ಷಕ, ಈತನ ಮೇಲಿರುವಂತಹ ಒಂದು ಆರೋಪ, ಈಗ ಇದ್ರ ಬಗ್ಗೆ ಏನಾದರೂ ಕ್ರಮ ಆಗಿದೆಯಾ? ಪೊಲೀಸರು ಈತನನ್ನ ಏನಾದರೂ ಅರೆಸ್ಟ್ ಮಾಡಿದಾರ? ಮತ್ತಷ್ಟು ಡೀಟೇಲ್ಸ್ ಏನಿದೆ ಈ ಬಗ್ಗೆ?
ರೆಹಮಾನ್, ಕಳೆದ ಏನು ಹಲವು ದಿನಗಳಿಂದ ಶಿವರಾಜ್ ಎನ್ನುವಂತ ಏನು ಅತಿಥಿ ಶಿಕ್ಷಕ ಅದೇ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಏನು ಅತಿಥಿ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದ. ಈ ವೇಳೆ ಏನು ಮಾದನಹಿಪ್ಪರಗಾ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಸ್ಕೂಲ್ ಇತ್ತು, ಆ ಸ್ಕೂಲ್ನ 14 ವರ್ಷದ ಅಪ್ರಾಪ್ತೆ ಬಾಲಕಿ ಮೇಲೆ ಏನು ಅಂತಾರೆ ಮನೆಗೆ ನುಗ್ಗಿ ಅತ್ಯಾಚಾರ ಎಸಗಿದಂತ ಘಟನೆ ಸದ್ಯ ನಡೆದಿರ್ತಕ್ಕಂಥದ್ದು. ಆಳಂದ ತಾಲೂಕಿನ ಮಾದನಹಿಪ್ಪರಗಾ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತ ಘಟನೆ. ಸದ್ಯ ಶಿವರಾಜ್ನನ್ನ ಪೊಲೀಸರು ಕೂಡ ಮಾದನಹಿಪ್ಪರಗಾ ಆ ಠಾಣಾ ಪೊಲೀಸರು ಕೂಡ ಬಂಧಿಸಿ ಏನಂತಾರೆ ಜೈಲಿಗೆ ಇಟ್ಟುವಂತ ಕೆಲಸ ಮಾಡಿದ್ದಾರೆ. ಆ ತನ್ನ ವಿದ್ಯಾರ್ಥಿ ಅನ್ನುವಂಥದ್ದನ್ನು ಕೂಡ ಲೆಕ್ಕಿಸದೆ ಏನು ಅಂತಾರೆ ಮನೆಗೆ ನುಗ್ಗಿ ಏಕಾಏಕಿ ಯಾರೂ ಇಲ್ಲದಂತ ಸಮಯದಲ್ಲಿ ಈ ಕಾಮುಕ ಶಿಕ್ಷಕ ಏನು ಆ ವಿದ್ಯಾರ್ಥಿ ಮೇಲೆ ಎರಗಿ ಏನು ಅಂತಾರೆ ಸದ್ಯ ಅತ್ಯಾಚಾರ ಎಸಗಿರ್ತಕ್ಕಂಥದ್ದು. ರೆಹಮಾನ್.
Okay, thank you Dattatreya.